ಲೇ ವಾಣಿ,
ಏನಮ್ಮ?
ಯಾಕೆ ಇವತ್ತು ಸ್ಕೂಲ್ಗೆ ಹೋಗಿಲ್ಲೇನೆ?
ಇಲ್ಲ, ಟೆಸ್ಟ್ಗಳವೇ ಓದ್ಕೊಂತೀನಿ. ಸ್ಕೂಲಾಗಿದ್ರೆ ಫ್ರೆಂಡ್ಗಳೆಲ್ಲ ಮಾತಾಡ್ಸ್ತಾನೆ ಇರ್ತಾರೆ, ಅದಕ್ಕೆ ಮನೆಗೆ ಓದ್ಕೊಂತೀನಿ. ನೋಡ್ದಮ್ಮ, ಚೈತನ್ಯ ಕಾರುಣ್ಯ ಎಲ್ಲ ಅದೆಲ್ಲ ದೊಡ್ಡ ಸ್ಕೂಲ್ಗೆ ಹೋಗೋರೆ.
ಹೋದ್ರೆ ಓದ್ತಾರೆ ಬಿಡು, ದುಡ್ಡಿರೋರು. ಹ್ಞೂ, ನಿನ್ನ ಮೇಲೆ ಪ್ರೀತಿ ಇದ್ದಿದ್ರೆ ನಿಮ್ಮ ದೊಡ್ಡಮ್ಮನ ಕಳಿಸ್ತಾ ಇದ್ಲು. ಪ್ರೀತಿ ಇಲ್ಲ ನಿಮ್ಮ ದೊಡ್ಡಮ್ಮನ್ಕ.
ಅಯ್ಯೋ, ದೊಡ್ಡಮ್ಮನೇನಮ್ಮ ಮಾಡ್ತಾಳೆ ಪಾಪ, ಅವ್ರ ತಾತನ ಕಳ್ಸಿರೋದು. ಓ, ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ, ಎಲ್ಲದಕ್ಕೂ ದೊಡ್ಡಮ್ಮನ್ ತಂದು ಮುಂದೆ ನಿಲ್ಸಿಯಲ್ಲ ನೀನು.
ಅಲ್ಲ, ಏನು ಮಾಡ್ತಾ ಇದೀಯ, ಎತ್ತ ಮಾಡ್ತಾ ಇದೀಯ ಅಂತ ಒಂದು ಫೋನನ್ನ ಮಾಡೋದು ಬೇಡ. ಅವ್ನು ರಾಮ್ನಾಗ್ಲಿ ನಿಮ್ಮ ದೊಡ್ಡಮ್ಮನಾಗ್ಲಿ.
ನೀನು ಮಾಡೋ ಕೆಲ್ಸಕ್ಕ ದೊಡ್ಡಮ್ಮನ ಫೋನ್ ಬೇರೆ ಮಾಡ್ತಾಳೆ. ಏ, ನೀವು ಹೋಗ್ ನೀನ.
ಇದ್ಯಾವಾಗಿತ್ತು ಮಗು? ಮಗು ಎತ್ಕೊಂಡ್ಬಂದಿದ್ಯಾ? ಹಾಂ.
ಅಯ್ಯೋ, ನಾನು ನಮ್ಮ ಅಪ್ಪನ ಬರ್ತಾ ಇದ್ರಾ, ಅದ್ಯಾರೋ ಹೆಣ್ಣು ಮಗು ಅಂತ ಮತ್ತೆ ಕೇಳಿ ಕೂಲ್ಸ್ಬಿಟ್ಟು ಹೋಗ್ಬಿಟ್ಟವ್ರೆ. ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತ ಹೇಳ್ತಾನೆ ಅವಳೆ. ಅದಕ್ಕೆ ನಾವು ಅಪ್ಪನೇ ಹೋಗಿ ಎತ್ಕೊಳ್ಳ ಮನೆಕ ಅಂತನೋ, ಅದಕ್ಕೆ ಎತ್ಕಂಡೆ.
ನಿಮ್ಮ ಅಪ್ಪನ್ಗೆ ಏನಾಗಬೇಕು? ನಿಮ್ಮ ಅಪ್ಪನ್ಗೆ ಏನಾಗಬೇಕು? ಇರೋ ಒಂದು ಮಗುನ ಓದ್ಸಕ್ಕಾಗ್ದಿರೋ ಇಲ್ಲಿ ಒದ್ದಾಡ್ತಾ ಇದ್ರೆ ಸಿಕ್ತು ತಾನೇ ಮಗು? ಹಂಗೆ ಎತ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದು ಬರೋದು. ಇಲ್ಲಿ ಎತ್ಕೊಂಬಂದಿರೋದು ಮಗುನ? ಫಸ್ಟ್ ಎತ್ಕೊಂಡೋಗು ಪೊಲೀಸ್ ಸ್ಟೇಷನ್ ಕೂಡ. ಅದು ಯಾರ ಮಗು, ಏನು ಕತೆನೋ? ನಮ್ಮ ಮನೆಗಂತೂ ಒಂದು ಗಳಿಗೆ ಹೇಳ್ಕೊಡ್ದು ಅಷ್ಟೇ.
ವಾವ್ ವಾವ್, ಸುನೀತಮ್ಮ, ಸುನೀತಮ್ಮ.
ಏನಪ್ಪ, ಏನು ಹೇಳು?
ಪಾಪಮ್ಮ, ಎಳೆ ಮಗುವಮ್ಮ, ಹಂಗೆಲ್ಲ ಮಾಡ್ಕೂಡ್ದ. ಇಲ್ಲಿ ಬಿಡಮ್ಮ, ಮನೆಗೆ ವಾಣಿ ಅವಳೆ, ವಾಣಿ ಜೊತೆಗೆ ಆಡ್ಕೊಂಡಿರ್ತದೆ ಪಾಪ ಅದು.
ಇಲ್ಲಿ ಯಾರು ಮನೆ ಕುತ್ಕೊಂಡಿರೋರು ಯಾರು ಇಲ್ಲ. ನಾನು ಸ್ಕೂಲ್ಗೆ ಅಡುಗೆ ಮಾಡಕ್ ಹೋಗ್ತೀನಿ, ಅವಳು ಸ್ಕೂಲ್ಗೆ ಹೋಗ್ತಾಳೆ, ಈ ಅಪ್ಪನ ಅಂಗಡಿಗೆ ಹೋಗ್ತಾನೆ. ಆ ಅಮ್ಮನ್ಕ ದನದ ಹತ್ರ ನೋಡೋದ ಕೆಲಸ ಸರತ್ತದೆ. ನೀನು ಕುಡ್ಕೊಂಡು 24 ಗಂಟೆ ಬೀದಿ ಬೀದಿ ಊರೂರು ಸುತ್ತಾ ಇರ್ತೀಯ. ನಿನ್ ಕತೆ ಕಟ್ಕೊಂಡ್ರೆ ಅಷ್ಟೇ. ಇನ್ನ ನಮ್ಗೆ ಯಾವ ಮಗು ಬೇಕಾಗಿಲ್ಲ, ಎತ್ಕೊಂಡೋಗಿ ಆಸ್ಪತ್ರೆ ಅಂತ ಇದೀನಿ ನಾನು. ಪೊಲೀಸ್ ಸ್ಟೇಷನ್ಗೆ ಒಪ್ಸ್ರಿ, ಇಲ್ಲಾಂದ್ರೆ ಎತ್ಕೊಂಡೋಗಿ ಆಸ್ಪತ್ರೆಗೆ ಬಿಟ್ಬಿಡೋಗ್ರಿ.
ಹಾಗೆಲ್ಲ ಮಾತಾಡಬೇಡಮ್ಮ ಪಾಪ, ಮಾತಾಡಬೇಡ. ನಿಂಗೆ ಇನ್ನೊಂದು ಹೆಣ್ಮಗು ಆಗಿದ್ದಿದ್ರೆ ನೀನು ಬಿಟ್ಬಿಡ್ತಾ ಇದ್ದೇನಮ್ಮ. ಅದು ನಿನ್ನ ಮಗು ನನಗ.
ನೋಡ್ ಮಾವ, ನಿನಗ ಇವೆಲ್ಲ ಲಾಯಕ್ಕಿಲ್ಲ, ಭೂತದ ಬಾಯಾಗ ಭಗವದ್ಗೀತೆ ಕೇಳ್ದಂಗೆ ಆಯ್ತಾ? ನೀನು ಒಂದ್ ದಿವಸನೂ ಮನೆಯಾಗಿದ್ದು ಯಾನು ಸಂಸಾರ ನೋಡಿದ್ಯಾ ನೀನು? ನೋಡಿದ್ಯಾ ನೀನು ಸಂಸಾರನ? ಇಲ್ಲ ಏನನ 1 ಕೆಜಿ ಅಕ್ಕಿ, 1 ಕೆಜಿ ಸಕ್ಕರೆ, 1 ಕೆಜಿ ಬೆಳೆಕಾಳು ತಂದಿದ್ಯಾ ಯಾವತ್ತನ? 24 ಗಂಟೆ ಕುಡ್ಕೊಂಡಿರ್ತೀಯ. ನೀನು ಕತೆ ಕಟ್ಕೊಂಡ್ರೆ ಅಷ್ಟೇ, ಇನ್ನ ನಾವು ಉದ್ಧಾರ ಆಗಲ್ಲ. ಇರೋ ಒಂದು ಮಗುಗೆ ಸ್ಕೂಲ್ಗೆ ಹಾಕ್ದಿರ ನಾವು ಇರೋ ಸ್ಕೂಲಾಗೆ ಓದಿಸ್ತಾ ಇದ್ರೆ ಅವಳ ಜೊತೆ ಮಕ್ಕಳೆಲ್ಲ ಒಳ್ಳೊಳ್ಳೆ ಸ್ಕೂಲಾಗ ಓದ್ತಾವ್ರೆ, ನಾವು ಇರೋ ಸ್ಕೂಲಾಗೆ ಓದಿಸ್ತಾ ಇದ್ರಿ. ನಮ್ಮ ಮಟ್ಟ ಎಷ್ಟು ಉಳಿತದಂತ ನಮಗೆ ತಿಳಿದು.
ಏನೋ ಒಂಚೂರು ಅಂಗನವಾಡಿಯಾಗ ಬಿಟ್ಟರೆ ಅವರೇ ನೋಡ್ಕೊಂತಾರಲ್ಲಮ್ಮ.
ಅಂಗನವಾಡಿಗೆ ಸೇರ್ಸ್ಕೊಳ್ಳೋದು 3 ವರ್ಷ, ಈ ಮಗುಕ್ಕೆ 1.5 ವರ್ಷ. ನನ್ನ ಮಗು ನೋಡಿದ್ರೆ ತಿಳಿಯಲ್ಲ ಎಷ್ಟು ದಿನದ ಮಗು ಅಂತ. ಎತ್ಕೊಂಡಾಗ ಫಸ್ಟು ಇಲ್ಲಿರಂಗಿಲ್ಲ ಮಗು.
ಹಂಗೆಲ್ಲ ಮಾತಾಡಬೇಡಮ್ಮ, ನನ್ನ ಮಾತು ಕೇಳಮ್ಮ.
ನಾನು ಯಾರ ಮಾತು ಕೇಳಕ್ಕ ರೆಡಿಯಾಗಿಲ್ಲ. ನಮಗೆ ಜೀವನ ಮಾಡೋದೇ ಕಷ್ಟ ಆಗದೆ ಆಯ್ತಾ? ಯಾವುದೋ ಒಂದು ಸೋರೋ ಮನೆಗೆ ತಂದಾಕ್ಬಿಟ್ಟು ನಿನ್ನ ಪಾರ್ಕ್ ನೀನು ಕುಡ್ಕೊಂಡು ಅಲ್ಕೊಂಡಿದ್ದೆ. ಆ ಮನೆನೆಲ್ಲ ಸರ್ ಮಾಡಿಸಿದ್ಯಾರ? ಯಾರೆಲ್ಲ ಸರ್ ಮಾಡಿಸಿದ್ದ? ನಾವು ಸರ್ ಮಾಡಿಸಿದ್ದು.
ಓ, ತಪ್ಪು ತಪ್ಪು, ಬಾಯಾಗ ಹುಳುಗಳು ಬಿದ್ದು ಬಿಡ್ತವೆ. ಈ ಮನೆ ಸರಿ ಮಾಡಕ್ಕ ಅಂಗಡಿ ಹಾಕೊಳಕ ನಮ್ಮ ಮಾವನ ಶಾನ್ ಬಾಗ್ಲು ಕೊಟ್ಟಿರೋ ದುಡ್ಡು. ತಪ್ಪಾಗಿ ಮಾತಾಡಬೇಡ ನೀನು, ನಿನ್ನ ಬಾಯಾಗ ಹುಳುಗಳು ಬಿದ್ದು ಬಿಡ್ತವೆ ಅಷ್ಟೇ ಇನ್ನ.
ಯಾಯಪ್ಪನ ತಂದು ಕಟ್ಟಲು ಕಟ್ಟಲು ಕೊಟ್ಟಿಲ್ಲ ನಮ್ಮ ಕೈಲಿ. ನಮ್ಮ ಕಷ್ಟ ಅದ ನಾವಿದ್ದೀರಿ.
ಇವಾಗ ನಾನು ಒಂದು ಮಾತು ಕೇಳ್ತೀನಿ ನೋಡಮ್ಮ, ಈ ಮಾತುಗನ ಒಪ್ಕೊಮ್ಮ ನೀನು. ಇವಾಗ ಈರಮ್ಮನ್ಗ ನೀನು ಸಾವಿತ್ರಮ್ಮನ ಇಬ್ಬರೇ ತಾನೇ ಮಕ್ಕಳು? ಹಾಂ, ನಾಳೆ ಬೆಳಗ್ಗೆ ಈರಮ್ಮನ ಗಂಡು ಹೋಗ್ಬಿಟ್ರೆ ಆ ಮನೆಯೂ ನಿಂಕೆ ಆಗ್ತದಲ್ಲಮ್ಮ. ಹಾಂ, ಸುಮ್ಮನೆ ಒದ್ದಾಡಬೇಡ ನೀನು. ಇಲ್ದಿದ್ದೆಲ್ಲ ನಿನ್ನ ಕೈಲಿ ಎಷ್ಟಾಗ್ತದ ಅಷ್ಟು ಮಾಡ್ಕೊಂಡ ಆ ಎಳೆಕಂದ್ರೆ ನೋಡ್ಕಮ್ಮ. ಪಾಪ ಮರ್ತ್ ಕೆಳಗೆ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟವ್ರಮ್ಮ. ಹೆಣ್ಣು ಮಗು ಅಂತಾನ ಏನೋ ಇವನ ಬೇಡಪ್ಪ ಅಂದ, ಇಲ್ಲ ಎತ್ಕೊಂಡು ನಡಿಯಪ್ಪ ಅಂತ ನಾನನ್ನೇ. ನೋಡ್ಕಮ್ಮ, ಏನು ಪರವಾಗಿಲ್ಲ. ನೀನೇನು ಬಾದಿ ಕಣ್ಕೋಬೇಡ. ಸಾವಿತ್ರಮ್ಮನ ನಂಗೆ ಬೇಕು ಅಂತ ಏನೂ ಬರಲ್ಲ ಎಮ್ಮನು. ಜಮೀನು ಮನೆ ಎಲ್ಲ ನಿಂಗೆ ಆಗ್ತದೆ. ಇಲ್ದಿದ್ದೆಲ್ಲ ಏನಕ್ಕೆ ಬಾಧಿಕಂತೀಯ? ಇರೋದ್ರಾಗ ನೆಮ್ಮದಿಗೆ ಜೀವನ ಮಾಡಮ್ಮ ನೀನ. ಸುನೀತಮ್ಮ, ನನ್ನ ಮಾತು ಕೇಳಮ್ಮ.
ಮಾವ, ಇಲ್ದಿದ್ದೆಲ್ಲ ಕಂತೆ ಪುರಾಣ ನನ್ನ ಹತ್ರ ಮಾತಾಡಬೇಡ ನೀನು, ಆಯ್ತಾ? ನೀನು ಹೇಳಿದ್ದಕ್ಕೆಲ್ಲ ನಾನು ಹೂಗುಟ್ಟೋಳಲ್ಲ. ನನ್ನ ಕೈಲಿ ಸಾಕಕ್ಕಾಗಲ್ಲ. ನಾವ್ಯಾರು ಮನೆಗಿರಲ್ಲ. ಅವಳ ಪಾಡ್ಕವಳು ಸ್ಕೂಲ್ಗೆ ಹೋತಾಳೆ, ಅತ್ತೆ ದನಗಳನ್ನೆಲ್ಲ ನೋಡ್ಬಿಟ್ಟು ಅವ್ಳು ಅಷ್ಟೊತ್ತು ಅಂಗಡಿ ತಕ್ಕೋತಾಳೆ. ಈ ಅಪ್ಪನ ಅದೇನೋ ತಕೊಂಬರ್ಬೇಕು, ಇದು ತಕೊಂಬರ್ಬೇಕು ಅಂತ ಹೋಗ್ಬಿಟ್ರೆ ಗಂಟೆಗಟ್ಟಲೆ ಬರೋದೇ ಇಲ್ಲ, ಬರೋದೇ ಇಲ್ಲ ಗಂಟೆಗಟ್ಟಲೆ. ನಮ್ಮ ಪರಿಸ್ಥಿತಿ ಏನು ಅಂತ ನಮಗೆ ತಿಳಿದು. ನಮಗೆ ಬೇಡ, ಇರೋದು ಒಂದೇ ಮಗು ನಂಗೆ ಸಾಕು. ನಾನು ಸಾಕಲ್ಲ ಅಂದರೆ ಸಾಕಲ್ಲ ಅಷ್ಟೇ. ಫಸ್ಟು ತಕೊಂಡೋಗಿ ಪೊಲೀಸರು ಕುಪ್ಸೋಗು, ಯಾರ ಮಗುವೋ ಏನೋ.
ವಾಣಿಯ,
ಏನ್ ತಾತ?
ಆ ಮಗು ಇಲ್ಲೇ ಇರ್ತದಮ್ಮ.
ಅಯ್ಯೋ ಬೇಡ ತಾತ, ನಿಜವಾಗ್ಲೂ ಯಾರು ಇರಲ್ಲ ತಾತ ಮನೆಗ, ಯಾರು ಇರಲ್ಲ. ಅಮ್ಮನು ಕೆಲ್ಸಕ್ಕೆ ಹೊರ್ಟೋತಾಳ ಸ್ಕೂಲಾಗ ಅಡುಗೆ ಮಾಡಕ. ಬರೋದು 2 ಗಂಟೆ 3 ಗಂಟೆ ಆಗ್ತದ. ನಾನು ಸ್ಕೂಲ್ಗೆ ಹೋಗ್ತೀನ, ಅಪ್ಪನ ಬೆಳಗ್ಗೆ ಅಂಗಡಿಗೆ ಹೊರ್ಟೋತಾನೆ. ಅಜ್ಜಿ ಹಸುಗಳೆಲ್ಲ ನೋಡ್ಬಿಟ್ಟು ಮಧ್ಯಾಹ್ನ ಅಂಗಡಿಗೆ ಹೋಗೋದು. ಈ ಮಗುನ ಯಾರು ನೋಡ್ಕೊಂತಾರೆ ತಾತ? ಆಗಲ್ಲ ತಾತ, ಸಿಕ್ಕಿರೋ ಮಗು ತಾನೇ, ಪೊಲೀಸರು ಕುಪ್ಸ್ಬಿಡೋಗ್ರೆ. ಪೊಲೀಸರು ಅವ್ರ ಅಮ್ಮನ್ನ ಅವ್ರ ಅಪ್ಪನ ಹುಡುಕ್ಬಿಟ್ಟು ಮಗುನ ಕೊಡ್ತಾರೆ. ಬೇಡ ತಾತ.
ಲೇ, ಇಲ್ಲಿ ಬಿಡ ಮಗುನ, ಬಿಡು ಮಗುನ. ಅವ್ರ ಹಂಗೆ ಅನ್ನೋದು ನೋಡ್ಕೊಂತಾರೆ. ಬಾಯ್ಲಿ ಕೂಚ್ ಬಾಯ್ಲೆ. ಅಪ್ಪ, ಅಂಗಡಿ ತಕೊಟ್ಟು ಬರ್ತೀನಿ ಅಮ್ಮನವಳೆ ಅಂಗಡಿಯಾಗ. ಸರಿ ಹೋಗು. ಏ ಪುಟ್ಟಿ, ಏ ಇಲ್ಲಡ ಇಲ್ಲ ಇಲ್ಲಡ ಇರೋ, ನಿಂಗೆ ಚಾಕ್ಲೇಟ್ ತಗೊಂಬರ್ತೀನಿ ಇರೋ.
ಅಮ್ಮ, ಆ ಮಗುನ ಇಲ್ಲಿ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ರಮ್ಮ.
ಮಾವ.
ಇರಮ್ಮ, ಚಾಕ್ಲೇಟ್ ತಗೊಂಬರ್ತೀನಿ ಇರೋ. ಹಾಲೇನಿದ್ರೆ ಕೊಡಮ್ಮ ಮಗುಕ.
ಇಲ್ಲ ಮಾವ, ಹಾಲಿಲ್ಲ ಮನೆಗ. ಮಾವ, ಎತ್ಕೊಂಡೋಗ್ ಮಾವ ಮಗುನ. ಎಲ್ಲ ನಮ್ಮ ಯಜಮಾನ್ ಎತ್ತದ್ನ.
ಅಂಗಡಿ ತಗ ಹೋಗ್ತೀನಿ ಅಂತ ಹೋದ್ನಮ್ಮ.
ಮಗುನ ಎತ್ಕೊಂಡೋಗ್ ಬಾ ಮಾವ.
ಬರ್ತೀನಿ ಬರ್ತೀನಿ ಇರೋ.
ಥೂ, ನಿನ್ನಂತವನು ಇದು ಬಿಟ್ರೆ ಉದ್ಧಾರ. ಯಾವ್ದಿದ ಪೀಡೆ? ಅಯ್ಯಯ್ಯ, ಇದನ್ನ ಯಾಕೆ ತಂದು ನಮ್ಮನೆಗೆ ಬಿಟ್ಬಿಟ್ಟೋದ್ರ? ಹೇ, ಮುಚ್ಚು ಬೈ, ಮುಚ್ಚು ಬಯ್ಯ. ಏನು ಕಲ್ತಾ ಇರೋದ? ಇಳಿ ಕೆಳಕ್ಕೆ, ಕೆಳಕ್ಕಿಳಿ. ಎಲ್ಲಿಂದ ಎತ್ತಿಂದ ಇಲ್ಲಿ ಬಂದ್ಬಿಟ್ಟು ಒಕ್ಕರ್ಸ್ಕೊಂಬಿಟ್ಟದೆ. ಸೋಫಾ ಮೇಲೆ ಕುತ್ಕೊಂಡು. ಇಳಿ ಕೆಳಕ್ಕೆ, ಇಳಿ ಕೆಳಕ್ಕೆ, ಇಳಿಯ ಕೆಳಕ್ಕೆ. ತಂದು ಇಲ್ಲಿ ಬಿಟ್ರೆ. ಏ, ಎದ್ದೊಳಕ್ ಬರ ನೀನು, ಎದ್ದೊಳಕ್ ಬಾ, ಎತ್ಕೊಂಡೋಗ್ತಾರೆ ಬಾ. ನಾವೇನ ನೋಡ್ಕೊಂಡ್ರೆ ಇಲ್ಲೇ ಬಿಟ್ಬಿಟ್ಟು ಹೊರಟತ್ತಾರೆ. ಎದ್ದೊಳಕ್ ಬಾ. ಸತ್ರ ಸಾಲಿ, ಬದುಕ್ರೆ ಬದುಕ್ರಿ, ನಮ್ಗೇನಾಗ್ಬೇಕು?
ಮೋ ಸುನೀಲಮ್ಮ, ಆ ಮಗುಕ್ಕೊಂದು ಬಟ್ಟೆ ಹಾಲನ ಕೊಡಮ್ಮ. ಯಾಕಮ್ಮ ಈ ಸಾಲ್ತಾ ಇದ್ದೈತಿ ಮೋ?
ನಿಂಗೇನು ಮಾಡಕ್ಕೇನು ಕೆಲಸ ಇಲ್ಲ ಮವ? ಕೆಲಸ ಇಲ್ಲ ನಿಂಕ? ನಾನು ಹೇಳಿದ್ದೀನಿ ತಾನೇ ಎತ್ಕೊಂಡೋಗ್ರಿ ಮಗುನ ಅಂತ. ಏನಕ್ಕೆ ತಂದು ಇಲ್ಲಿ ಬಿಟ್ಟಿರೋದ? ನೋಡು ಮವ, ಈ ಮಗು ಏನೋ ನಿಮ್ಮ ಮನೆಗಿತ್ತಂದ್ರೆ ನಾನಷ್ಟೇ ಇನ್ನ ಎತ್ತು ಆಚೆ ಬಿಸಾಕ್ತೀನಿ. ಮಾನವಾಗಿ ಎತ್ಕೊಂಡೋಗ್ರಿ ಮಗುನ, ಎತ್ಕೊಂಡೋಗಿ ಪೊಲೀಸ್ ಕೊಪ್ಸೋಗ್ರಿ.
ಸರಿ ಸರಿ, ಒಳಗಾತೆ ಆಗೋಯ್ತಲ್ಲಪ್ಪ, ಏನಪ್ಪ ಮಾಡೋದು? ಎಳೆಗಂತ ನಿಕ್ಕೊಂಡು ಹಾಂ ಏನು ಮಾಡೋದು? ಹ್ಞೂ ಒಳಗಾತೆ ಐತೆ. ಈ ರಾಕ್ಷಸಿ ಏನು ಒಪ್ಕೊಳಂಗೆ ಇಲ್ಲೇ? ಹಾಂ.
ಹುಷಪ್ಪ ಹೋಗು. ಈ ಮಳೆ ಮೊನ್ನೆ 2 ದಿವಸ ಬಂತು. ಈ ಮಳೆ ನಂಬ್ಕೊಂಡು ನಾವು ಈ ಜೀವದಾನಗಳು ಮೇಯ್ಸ್ದಂಗೆ ಅದೇ. ಎಲ್ಲೂ ಒಂದು ಪಾಚ ಹುಲ್ಲಿಲ್ಲ. ಏನು ಮಾಡ್ತಾ ಇದೀಯಾ?
ಬಡೆ ಬಂದ.
ಇದಾದಿದು ಮಗುವ?
ಅಯ್ಯೋ, ನಾನು ಸುರೇಶ್ನು ಆ ಊರ ಕಡೆಯಿಂದ ಬರ್ತಾ ಇದ್ರೆ ಆ ಹುಂಚೆ ಮರ ಕೆಳಗೆ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರ ಬೋಡೆ ಮಗುನ. ಅದಕ್ಕೆ ಅಳ್ತಾ ಇತ್ತು. ಎದ್ಕೊಂಬಂದ್ರೆ ನಿನ್ನ ಸೊಸೆ ಹೇಳ್ದ ಮಾತು ಕೇಳ್ತಾ ಇಲ್ಲ, ನೋಡ್ಕೊಳಲ್ಲ ಅಂತ ಹೇಳ್ತಾವಳೆ.
ಹೆಣ್ಣು ಮಗುವ?
ಹ್ಞೂ, ಹೆಣ್ಣು ಮಗು, ಹೆಣ್ಣು ಮಗು.
ಗಂಡು ಮಗುವನಾಗಿದ್ದಿದ್ರೆ ಸಾಕ್ಬೋದಾಗಿತ್ತು. ಹೆಣ್ಣು ಮಗು ಅಪ್ಪ ಎಲ್ಲಿಂದ ತರನ? ಹೋಗು, ಎತ್ಕೊಂಡೋಗಿ ಬಿಟ್ಬಿಡೋಗಿ, ಎಲ್ಲಿತ್ತು ಅಲ್ಲೇ. ಇರೋ ಒಂದು ಮಗುನ ಸಾಕಕ್ಕೆ ಸುತ್ತು ದಿಕ್ಕುಗಳು ನೋಡ್ತಾ ಇದ್ದೀರಿ. ಬೇಡ ಬೇಡ, ನಮ್ಗೆ ಯಾವ ಮಗುನು ಬೇಡ. ಎತ್ಕೊಂಡೋಗಿ ಪೊಲೀಸರ ತನ ಒಪ್ಸೋಗು, ಇಲ್ಲ ಎಲ್ಲಿತ್ತು ಅಲ್ಲೇ ಬಿಟ್ಬಿಡೋಗು, ಬಂದು ಎತ್ಕೊಂಡೋಗ್ತಾರೆ. ಏನು ಕೇಳ್ತಾ ಇರೋದು?
ಹಾಲು ಬೇಕಂತೆ ಹಾಲು.
ಹಾಲು ಇಲ್ಲ, ಯಾತ್ರದ್ದು ಇಲ್ಲ. ಸಾಯಂಕಾಲ ಕರೀತಿರಲ್ಲ, ಅದಕ್ಕೆ ನಾವು ಹಾಲೇನು ಉಳಿಸ್ಕೊಳಲ್ಲ. ನಮ್ಮ ಮನೆಗೆ ಯಾರು ನೆಂಟರು ಬರಲ್ಲ. ಹ್ಞೂ, ಎತ್ಕೊಂಡೋಗಿ ಎತ್ಕೊಂಡೋಗಿ ಬಿಟ್ಬಿಡೋಗು.
ಏ, ಏನು ಹಂಗೆ ಮನ್ಸು ಮಾಡು ಬೋಡೆ, ಮಗು ನಂಗೆ ನೋಡ್ಕ.
ಈ ಮಾವನ್ಕೇನು ಎಷ್ಟು ಹೇಳಿದ್ರು ಅರ್ಥ ಆಗಲ್ಲೇನತ್ತೆ? ಹಾಂ, ಕುಡ್ದ್ಗೆ ಅಂದಾಗ ಏನೋ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಅಲ್ಲ, ಯಾವುದೋ ಮಗುನ ಎತ್ಕೊಂಬಂದ್ಬಿಟ್ಟು ಬಿಟ್ಟು ಬಿಟ್ಟು ಓದ್ತಾವನಲ್ಲ ನಿನ್ನ ಮಗನ. ಏನು ನಮ್ಗೇನು ಗಾಸರನ ದಾರಾಗ ಹೋಗೋರ್ ಮಕ್ಕಳೆಲ್ಲ ಸಾಕಕ್ಕ? ಇರೋದೊಂದು ಮಗುನ ಸಾಕಿದ್ರೆ ಸಾಲ್ದ ನಾವ? ಅಯ್ಯೋ, ಒಳ್ಳೆ ತಲೆನೋವು ಐತಲ್ಲ ಈ ಅಪ್ಪಂದು. ಏ, 1 ರೂಪಾಯಿ ಸಂಪಾದನೆ ಮಾಡ್ಕೊಂಬಂದು ಕೊಡಲ್ಲ, ಉಪ್ಪಿಲ್ಲ ಮೆಣಸಿನ್ಕಾಯಿ ಇಲ್ಲ, ಕುಡಿಯೋದು ಓಡಾಡೋದು ಇದೇ ಕತೆ ಆಯ್ತು ಈ ಅಪ್ಪಂದು. ಇವಾಗ ಈ ಮಗುನೊಂದು ಎತ್ಕೊಂಬಂದವನೆ.
ಅಯ್ಯೋ, ಅದೇನು ನಿಮ್ಮ ಬೊಕ್ಷಿ ಬಂಗಾರ ಕೇಳಲ್ಲಮ್ಮ, ಇಕ್ಕಳ್ರೆ ಪಾಪ.
ನೋಡಪ್ಪ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನಮ್ಗೆ ನೋಡ್ಕೊಳಕ್ಕೆ ಟೈಮ್ ಇಲ್ಲ ಮನೆಗೆ, ಆಯಿತಾ? ಅವಳು ಕೆಲ್ಸಕ್ಕೆ ಹೋತಾಳೆ, ನಾನು ಅಂಗಡಿ ನೋಡಬೇಕು, ದನಗಳಿಗೆ ಮೇವು ನೋಡಬೇಕು, ಅವಳು ಸ್ಕೂಲ್ಗೆ ಹೋತಾಳೆ. ಹಾಂ, ಅವನ ಅಂಗಡಿಗೆ ಸೇರ್ಕೆ ಇಲ್ಲಾಂದ್ರೆ ಪೇಟೆಗೆ ಹೋಗ್ಬೇಕು. ನಮ್ಮ ಕೈಲಿ ಆಗಲ್ಲ ನೋಡ್ಕೊಳಕ. ಮಗು ಎಲ್ಲಿತ್ತು ಅಲ್ಲಿ ಬಿಟ್ಬಿಡೋಗು, ಬಿಟ್ಬಿಡೋಗು, ಮಗು ಎಲ್ಲಿತ್ತು ಅಲ್ಲಿ. ಹೋದ್ನ ಇಲ್ಲ ಅಂಗಡಿ ತೆಗಿಯಕ್ಕ?
ಓದ್ನು ಓದ್ನು.
ಏ ನಡಿ, ಕಾಪಿ ಕೊಡು ಒಂದು ಗ್ಲಾಸು.
ಒಳ್ಳೆ ಕಥೆ ಆಗೋಯ್ತಲ್ಲಪ್ಪ, ಏನಪ್ಪ ಮಾಡೋದು?
ಹಾಂ ಲೇ, ಯಾಗ ಬಂದಿರೋದ? ಏ, ಅಂಗಡಿ ಬೀಗ ಮರ್ತೋಗ್ಬಿಟ್ಟಿದ್ದೀನಪ್ಪ. ಲೇ, ಒಬ್ರು ಒಪ್ತಾ ಇಲ್ಲ ಈ ಮಗು ಈ ಮನೆಯಲ್ಲಿರೋದಕ್ಕೆ ಏನೋ ಮಾಡೋದು? ನಾನು ಹೇಳಿಲ್ಲ ಅನಾಥಾಶ್ರಮದಾಗೆಲ್ಲ ನಾ ಬಿಟ್ಬಿಡೋಣ ಅಂತ? ನನ್ನ ಮಾತು ನೀನು ಕೇಳಿಲ್ಲ. ಹ್ಞೂ ಸರಿ, ಹಂಗಾದ್ರೆ ಎದ್ಗ ಅಂಗಡಿ ಬೀಗ. ಎಲ್ಲಿರೋದು ಆ ಅನಾಥಾಶ್ರಮಗಳು? ಹಾಂ, ಹೋಗ್ಬೇಕು, ಪೇಟೆಗೆ ಹೋಗ್ಬೇಕು. ಪೇಟೆಗೆ ಹೋಗಿ ಯಾರನ್ನ ಕೇಳಬೇಕು, ಅವ್ರು ಹೇಳ್ತಾರೆ. ನಡಿ, ಅನಾಥಾಶ್ರಮದಾಗ ಬಿಟ್ಬಿಡೋಣ. ಋಣ ಇದ್ರೆ ಬದುಕಲಿ, ಇಲ್ಲ ಅಂದರೆ ಹೋಗ್ಲಿ. ಸುಮ್ಮನೆ ನಾನು ಈ ಮಗುಗೋಸ್ಕರ ಸಂಸಾರ ಹಾಳು ಮಾಡ್ಕೊಳಕ್ಕಾಗಲ್ಲಪ್ಪ. ಐ, ಮುಚ್ಚು ಬಾಯ್, ಮುಚ್ಚು ಬಾಯ್, ಬಜ್ಜಿ ಬಜ್ಜಿ ಅಂತ ಬಡ್ಕೊಂತಾಳೆ. ಅಲ್ಲೆಲ್ಲ ಅನಾಥಾಶ್ರಮದಾಗ ಬಿಡ್ತೀರ, ಅವ್ರು ಕೊಡ್ತಾರೋಗೋ. ಯಾವಳ ಇವಳ ದರಿದ್ರ? ಸುಮ್ಮನೆ ರಮ್ಮ, ನಡಿ. ಹಾಲು ಇಲ್ಲ ಅಂತವ್ರೆ, ನಡಿ, ಬೀಗ ಎತ್ಕೊಂಬೋಗು.
ಲೇ, ಯಾವ್ದಾದು ಮಗುವ?
ಅಲ್ಲೆಲ್ಲ ಸಿಕ್ತು ಬಿಡು, ಅನಾಥಾಶ್ರಮದಾಗ ಬಿಟ್ಬಿಡ್ತೀರಿ.
ಫಸ್ಟ್ ಆ ಕೆಲಸ ಮಾಡು, ಕರ್ಕೊಂಡೋಗು. ಅಯ್ಯೋ, ನಮಗೆ ಇಲ್ಲಿ ಗಾಳಿ ದೂಡ್ತಾ ಇದ್ರೆ ಇನ್ನು ಬಕ್ಕೇನೊಂದು ಸಾಕೋಕ್ಕಾಗಲ್ಲ, ಕರ್ಕೊಂಡೋಗು. ಮುಂದುವರಿಯುವುದು.